ನೀವು ನೋಡ್ತಾ ಇದ್ರೆ Tractors Information Kannada YouTube channel ಮತ್ತು ಫೇಸ್ಬುಕ್ ಪೇಜ್ನ. ಈ ವಿಡಿಯೋದಲ್ಲಿ ಮಹೇಂದ್ರ ಸರ್ಪಂಚ್ ಟ್ರಾಕ್ಟರ್ ಮಾರಾಟಕ್ಕಿದೆ. ಈ ಟ್ರಾಕ್ಟರ್ ಬಗ್ಗೆ ಫುಲ್ ಡೀಟೇಲ್ಸ್ ಕೊಡೋ ಮೊದಲು ನಮ್ಮ ಚಾನಲ್ವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಇಟ್ಕೊಂಡ್ರೆ ನಾವು ಅಪ್ಲೋಡ್ ಮಾಡ್ತೀವಿ ಪ್ರತಿ ವಿಡಿಯೋ ಕೂಡ ನಿಮ್ಗೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತೆ. ಹಾಗೆ ನೀವೇನಾದರೂ ಮಹೇಂದ್ರ ಟ್ರಾಕ್ಟರ್ ಹುಡುಕ್ತಿದ್ರೆ ಮಾತ್ರ ಈ ವಿಡಿಯೋನ ಕೊನೆವರೆಗೆ ನೋಡಿ. ನಿಮ್ಮ ಟ್ರಾಕ್ಟರ್ ಅಥವಾ ಯಾವುದೇ ವಾಹನ ಮಾರಾಟಕ್ಕಿದ್ರೆ ನನ್ನ ವಾಟ್ಸಪ್ ನಂಬರ್ಗೆ ಫೋಟೋಸ್ ಆ್ಯಂಡ್ ಡೀಟೇಲ್ಸ್ ಕಳಿಸಿದ್ರೆ ನಾನಾದರೂ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡ್ತೀನಿ. ಒನ್ ಟು ಕಸ್ಟಮರ್ ಇಮಿಡಿಯೇಟ್ ಅನ್ನೋರು ಯಾರೋದಿಲ್ಲ. ಹಾಗೆ ನಮ್ಮ ವಿಡಿಯೋಸ್ನ ಡೈಲಿ ಯಾರು ನೋಡ್ತಾರೆ ಅಂತಾರು ಮಹೇಂದ್ರ ಅಂತ ಕಾಮೆಂಟ್ ಮಾಡಿ ನೋಡೋಣ. ನೋಡಿ, ನಿಮ್ಮ ಮುಂದಿದೆ Mahindra four seven five D A Sarpanch tractor. ಈ ಟ್ರಾಕ್ಟರ್ ಮಾಡಲ್ ಎರಡು ಸಾವಿರದ ಹದಿನೈದು, two thousand fifteen model, normal steering with oil brakes. ಈ ಟ್ರಾಕ್ಟರ್ ಓನರ್ ಫಸ್ಟ್ ಪಾರ್ಟಿ ಆಗಿರ್ತಾರೆ, ತಗೊಳ್ಳೋ ಸೆಕೆಂಡ್ ಪಾರ್ಟಿ ಆಗ್ತೀರಾ. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದ್ದಾವೆ, ಸಿ ಸಿ ಕಂಡೀಷನ್ ಮಾಡಿಕೊಡ್ತಂತ ಈ ಟ್ರಾಕ್ಟರ್ ಓನರ್ ಆದರೆ ಹೇಳ್ತಿದ್ದಾರೆ. Engine and gear box good ಕಂಡೀಷನಲ್ಲಿದೆ, ಯಾವುದೇ ಪ್ರಾಬ್ಲಮ್ ಇಲ್ಲ ಅಂತ ಅಂತಿದ್ದಾರೆ. ಈ ಟ್ರಾಕ್ಟರ್ ಹಾರ್ಸ್ ಪವರ್ ನಲವತ್ತೆರಡು H P, forty two H P tractor. Front and back tyres ನೋಡ್ಕೊಂಡ್ರೆ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ವರೆಗೂ ಬಟನ್ಸ್ ಇದ್ದಾವೆ, ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ವರೆಗೂ ಬಟನ್ಸ್ ಇದ್ದಾವೆ. ಈ ಟ್ರಾಕ್ಟರ್ ರನ್ನಿಂಗ್ ಆಗಿರೋದು ನಾಲ್ಕು ಸಾವಿರದ ಇನ್ನೂರ ಐವತ್ತು ಗಂಟೆ ರನ್ನಿಂಗ್ ಆಗಿದೆ. Four thousand two fifty hours ಈ ಟ್ರಾಕ್ಟರ್ ರನ್ ಆಗಿದೆ. ಹಾಗೆ ಟ್ರಾಕ್ಟರ್ ಮಾರಾಟಕ್ಕೆ ಲೊಕೇಶನ್ ಬಂದ್ಬಿಟ್ಟು ದಾವಣಗೆರೆ ಡಿಸ್ಟಿಕ್ ಹೊನ್ನಾಳಿ ಲೊಕೇಶನಲ್ಲಿ ಟ್ರಾಕ್ಟರ್ ಮಾರಾಟಕ್ಕಿದೆ. ದಾವಣಗೆರೆ ಜಿಲ್ಲೆ ಹೊನ್ನಾಳಿ ಲೊಕೇಶನಲ್ಲಿ ಈ ಟ್ರಾಕ್ಟರ್ ಸೇಲ್ಗಿದೆ. ಎರಡು ಸಾವಿರದ ಹದಿನೈದು ಮಾಡಲ್ಲು. ಈ ಟ್ರಾಕ್ಟರ್ ಓನರ್ ಪ್ರೈಸ್ ಬಂದ್ಬಿಟ್ಟು ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ಪ್ರೈಸ್ ಹೇಳ್ತಿದ್ದಾರೆ. Three lakh twenty five thousand price ಹೇಳ್ತಿದ್ದಾರೆ. ಫೈನಲ್ ಟು ಫೈನಲ್ ಪ್ರೈಸ್ ಬಂದ್ಬಿಟ್ಟು ಮೂರು ಲಕ್ಷದ ಹತ್ತು ಸಾವಿರ ಫೈನಲ್ ಪ್ರೈಸ್ ಹೇಳ್ತಿದ್ದಾರೆ. ನಿಮಗೆ ಟ್ರಾಕ್ಟರ್ ಬೇಕಾದರೆ ಡೈರೆಕ್ಟ್ ಟ್ರಾಕ್ಟರ್ ಲೊಕೇಶನ್ ಹೋಗಿ ಕಂಡೀಷನ್ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡ್ಕೊಂಡು ತಗೊಳ್ಳಿ. ಓನರ್ ನಂಬರ್ ಟೈಟ್ನಲ್ಲಿ ಕೊಟ್ಟಿರ್ತೀನಿ. ಯಾವುದೇ ಕಾರಣಕ್ಕೂ ಆನ್ಲೈನ್ ಪೇಮೆಂಟ್ ಮಾತ್ರ ಮಾಡೋಕ್ಕೋಬೇಡಿ. ನಿಮ್ಗೆ ಟ್ರಾಕ್ಟರ್ ಬೇಕಾದ್ರೆ ಕಾಲ್ ಮಾಡಿ. ಹಾಗೆ ಪ್ರೈಸ್ ಆದರೆ ಸ್ವಲ್ಪ ಜಾಸ್ತಿನೇ ಹೇಳ್ತಿದ್ದಾರೆ, ನೀವು ಹತ್ರಕ್ಕೆ ಹೋಗಿ ಕಂಡೀಷನ್ ಚೆಕ್ ಮಾಡ್ಕೊಂಡು ಮಾತಾಡ್ಕೊಂಡ್ರೆ ಇನ್ನೂ ಕಡಿಮೆ ಆಗೋ ಚಾನ್ಸ್ ಇದೆ. ಹಾಗೆ ಇದೇ ತರಹ ನಿಮ್ಮ ಟ್ರಾಕ್ಟರ್ ಅಥವಾ ಯಾವುದೋ ವಾಹನ ಮಾರಾಟಕ್ಕಿದ್ರೆ ನನ್ನ ವಾಟ್ಸಪ್ ನಂಬರ್ಗೆ ಫೋಟೋಸ್ ಆ್ಯಂಡ್ ಡೀಟೇಲ್ಸ್ ಕಳಿಸಿದ್ರೆ ನಾನು ಅದು ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡ್ತೀನಿ. ನಿಮ್ಗೆ ನಿಮ್ಮ ಟ್ರಾಕ್ಟರ್ ಸೇಲ್ ಮಾಡೋದಕ್ಕೆ ತುಂಬ ಯೂಸ್ ಆಗುತ್ತೆ. ಹಾಗೆ ನೋಡ್ರಿ ಫ್ರೆಂಡ್ಸ್, ಇದೇ ಇವತ್ತು ನೋಡೋ ನೆಕ್ಸ್ಟ್ ಮತ್ತೆ ಮುಟ್ಟೋಣ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.